ಮೊದಲ ಇದು ಸಾಧುಗಳ ಆಟ ಭಾಳ ನಡೆದಿತ್ತು. ಶಿವಾಂಧ್ರ ಶಿಷ್ಯರಂತೆ ವಾಸುದೇವ ರೇಣುಸಿದ್ಧ ಇದ್ದ ಹಿಂದೆಗಡೆ ಇಲ್ಲಿ ಏನು ಪರಿಚಯ ಆಯ್ತು. ಅಲ್ಲಿ ಬಂದ್ಮ್ಯಾಗ ಸಾಧುಗಳು ನೋಡ್ಕೊಂಡು ಕೈ ಬಿಟ್ಟು. ಮೊದಲು ನಾವು ಅಡಿ ಪಾಲಾಗಿದ್ವಿ, ಅವ್ರ ಬೆನ್ನತ್ತಿ ಅಂತೆ ಅವ್ರು ಬಿಟ್ಟು ಇಲ್ಲಿ ಬಂದು ಇಲ್ಲಿ ಗಟ್ಟಿ ಮುಟ್ಟದು. ಅದನ್ನು ಸಂಸ್ಕಾರಿ ಘರಾಣೆ ಪೂರ ಹಿಡ್ಕೊಂತು ನಾಲ್ಕು ಮಂದಿ ನಾಲ್ಕನೇದವರು ಅದಾರ. ಸಂಸ್ಕಾರ ಬೆಳೆಸ್ಕೊಂತ ಹೋಗ್ಬೇಕು ನೀವು. ಅಧ್ಯಾತ್ಮ ಸಂಸ್ಕಾರ ನಿರಂತರ ಒಂದು ವೇಳೆ ಗ್ರಂಥಾದಿಗಳನ್ನು ಓದಿಕೊಂಡು ಒಬ್ಬರು ಓದೋದು, ನಾವು ಉಳಿದವ್ರು ಕುಂತ್ಕೊಂಡು ಕೇಳೋದು. ಹರಿಬಿಡ ಏನ್ ಮಾಡಕತ್ತಾರೆ, ಮನೆಗೂ ಮನೆ ಪ್ರತಿ ಮನೆಗೂ ಶಾಸ್ತ್ರ, ಪ್ರತಿ ಮನೆಗೂ. ಹಿಂಗಾಗಿ ಅಲ್ಲಿ ಇಡೀ ಮಂದಿ ಇಡೀ ಊರ ತಯಾರಾಗಿತ್ತು. ಕಾರ್ಯಕ್ರಮ ಇಲ್ಲೇ ಮಾಡೋದು. ಇಲ್ಲಿ ತಂಟೆ ಬಂದಿತ್ತು. ದುರ್ಬುದ್ಧಿ ಕೆಲವೊಂದು ವಿಷಯ ಭಾವದಾಗ ದುರ್ಬುದ್ಧಿ ಮಾಡಿಕೊಂಡು ಇವರು ಈಶ್ವರ ಅಂತ ಇದ್ನಲ್ಲ, ಮಲಪತಿ ಮಠಪತಿ ಅಂತ ಟೀಕೆ ಮಾಡಿ ಅದು ಅಪರ್ಥ ಮಾತು ಅಪರ್ಥ ಮಾಡಿ ಚಂದ್ರ ಹಿರಿಕರು ಅದು ವೈರತ್ವ ಶುರುವಾಗಿತ್ತು. ಮೂರು ಮಂದಿ ಮೂರು ಗುಂಪಾಗಿದ್ದು ಮೂರು ಗುಂಪು ಏಕಾದು. ಶಿವರಾತ್ರಿ ಇಲ್ಲೇ ಮಾಡೋದು, ಹೌದಲ್ಲ? ಶಿವರಾತ್ರಿ ಇಲ್ಲೇ ಮಾಡೋದು ಯಾರು ಊರಿಗೆ ಗೆದ್ದಿಲ್ಲ ಶಿವರಾತ್ರಿ. ಗಂಟು ಬಿದ್ದು ಶಿವರಾತ್ರಿ ನಾಗರೂರ ಬಿಡ್ತಾರೆ, ಹೆಂಗ್ ಬೇಡ ಅಂತ ಅವ್ರಿಗೆ ಕೇಳಿ ಮಾಡ್ಬೇಕು ಅಂತ ನಾನು ಇಲ್ಲ ಇವರೇ ಮಾಡುದು. ಇಲ್ಲೇ ಇದ್ದು ಇದೇ ಎಲ್ಲ ಹಳ್ಳಿ ಕುಡಿದ್ದು.
ನೀ ಗಟ್ಟು ಬಡ್ಡಿ ಹೊಡೆಯವ ಅಂತ. ಅದು ಎಲ್ಲ ತೊಡಕಿದ್ದದ್ದು ಎಲ್ಲ ಒಲೆ ಅದು. ಆಗ ನಾವು ಬರ್ಲಿಕ್ಕೆ ಸಂಸ್ಕಾರ ಬೆಳೆಸ್ಕೊಂಡು ಬಂದ್ರು ಅವ್ರು ಹಿರಿಯರು. ಎಂಥ ಪ್ರಸಂಗ ಬಂದ್ರು ಅವ್ರನ್ನ ಕರ್ಕೊಂಡ್ ಮುಂದೆ ಶಾಂತ ಮಾಡ್ಕೊಂತ ಬಂದ್ರು. ಈಗ ಮುಂದಿನ ಪೀಳಿಗೆನೂ ಅದು ಮಾಡ್ಕೊಂತ ಹೋಗ್ಬೇಕು. ಅದಕ್ಕೆ ಈಗ ಈ ಇಡೀ ಘರಾಣೆದಾಗ ನಾವು ಶಿವಾನಂದ ಒಬ್ಬನೇ ಇದ್ದ ಹೆಚ್ಚು. ಶಿವಾನಂದ ಒಬ್ಬನೇ ಅಗ್ರಿ ಬಂದಿರ್ತಾನೆ, ಎಲ್ಲ ಏನ್ ಕೇಳೋ ಅದನ್ನೆಲ್ಲ ವಿಚಾರ ಮಾಡ್ಕೊಂಡು ಹಂಗೆ ಇಡೀ ಘರಾಣದಾಗ ಒಟ್ಟರು ತಿಳ್ಕೊಬೇಕು, ತಿಳ್ಕೊಂಡು ನಡೆಸ್ಕೊಂತ ಹೋಗ್ಬೇಕು. ಅದು ಏನೇನಾಗೈತಿ ಮಡಿವಾಳಪ್ಪನವ್ರಿಗೆ ಗೊತ್ತು, ನಮ್ಗೆ ಗೊತ್ತು. ಹೆಂಗ್ ಕಲೆ ಏನು ಕಲೆ, ಈ ಆ ಶರೀರದಿಂದ ಏನಾಯ್ತು, ಈ ಶರೀರದಿಂದ ಏನಾಯ್ತು ಗೊತ್ತು. ಅದಕ್ಕೆ ಸಂಸ್ಕಾರ ಮಾಡಿಕೊಂಡ್ವಿ ಅಂದ್ರೆ ಎಲ್ಲರ ಪೀಡ ತಯಾರಾಗ್ತದೆ. ಅದಕ್ಕೆ ನಮ್ಮ ಪೀಡ ಯಾವುದು ಬರಬಾರ್ದು ಅಂತಂದ್ರೆ ಆಧ್ಯಾತ್ಮ ಸಂಸ್ಕಾರ ಬೆಳೆಸುವಂತ. ಹರಿಬಿಡಿಗೆ ಎಲ್ಲರ ಮನೆಗೂ ಪೀಡ ಹೋಗ್ಯಾವಿ, ಎಲ್ಲರೂ ಅದು ದೇವರು ಅಂದ್ರೆ ಅರಿವು. ದೇವರು ಈ ಶಬ್ದದ ಅರ್ಥ ಅರಿವು. ದೇವ ದೇವ ಪ್ರಕಾಶ ಅರಿವು. ಅರಿವು ಅರಿವು ಎಲ್ಲೈತಿ ಅದು ದೇವರು. ಅರಿವು ಇಲ್ಲದ ದೇವರಲ್ಲ. ಅರಿವು ಇಲ್ಲ ಗೊಂಬೆ ಮೂರ್ತಿ ಶವ ಮೂರ್ತಿ ಒಳಗೆ ಅರಿವು ಐತನ ಇಲ್ಲ. ಜೀವ ಎಲ್ಲ ಪ್ರಾಮಾಣಿಕತನ ಇರ್ಬೇಕು. ನಮ್ಮ ಹೊರಗೆ ನಮ್ಮ ಸ್ವರೂಪ ಚಿಂತನೆ ಮಾಡಬೇಕು, ಆತ್ಮಚಿಂತನೆ ಮಾಡಬೇಕು, ನಮ್ಮ ಸಮಸ್ಥಿತಿ ಒಳಗಿರ್ಬೇಕು. ಒಳಗೆ ಹೊರಗೆ ಮನಸ್ಸು ಹೊರಗೆ ಬಂತು ಅಂದ್ರೆ ಏನಿರ್ಬೇಕು? ಪ್ರಾಮಾಣಿಕತನ ಇರ್ಬೇಕು. ಜೀವಗಳೆಲ್ಲರೂ ದೇವರು ಅಂತ ತಿಳ್ಕೊಬೇಕು. ಯಾವ ಗೊಂಬೆ ಜಾತ್ರೆಗೆ ಅಡ್ಡಿರ್ಬಾರ್ದು. ಗೊಂಬೆ ಜಾತ್ರೆ ಅಷ್ಟು ಹೆಚ್ಚಾಗ್ಯಾವು.
ಯಾವ್ದಾರು ದೇವರು ಅಂತ ಹೆಸರಿಡ್ತೀವಿ, ಮೂರ್ತಿ ಪ್ರತಿಷ್ಠಾಪನೆ ಮಾಡ್ತೀವಿ, ಅದಕ್ಕೆ ಪ್ರಾಣ ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಹೇಳ್ತೀವಿ. ನಮ್ಮ ಪ್ರಾಣ ಉಳಿಸ್ಕೊಳ್ಳೋ ಯೋಗ್ಯತೆ ಇಲ್ಲ ನಮಗೆ. ಅದಕ್ಕೆ ಪ್ರಾಣ ತುಂಬ್ತೀವಿ ಅಂತ ಹೇಳ್ತೀವಿ. ಏನ್ರಿ ಎಷ್ಟು ಹುಚ್ಚಿರ್ತಾರೆ? ಅದು ಹುಚ್ಚು ಬಿಡ್ರಿ, ದೇವ್ರನ್ನು ಹುಚ್ಚು ಬಿಡ್ರಿ, ದೇವ್ರು ಬೇರೆ ಅದನ್ನು ಹುಚ್ಚು ಬಿಡ್ರಿ. ದೇವ್ರು ನೀವ ನಿಮ್ಮ ಅರಿವು ಐತಿ. ಮತ್ತೆ ಕನಸು ಮೂರೂ ಅರಿತ ಬೇರೆ ಇದ್ರಿ ನೀವು. ಆ ಶರೀರ ನೀವಲ್ಲ, ಇಂದ್ರಿಯ ನಾವಲ್ಲ, ವಿಷಯಗಳು ಯಾವುವು ನಮಗೆ ಸಂಬಂಧ ಇಲ್ಲ. ನಾವು ಏನು ಎಲ್ಲವನ್ನು, ಎಲ್ಲ ವಿಷಯಗಳನ್ನು, ಇಂದ್ರಿಯಗಳನ್ನು, ಶರೀರನ, ಅವಸ್ಥಾನ, ಕಾಲ, ಗತಿನ ಎಲ್ಲನೂ ಅರಿತಾ ಇರ್ತಕ್ಕಂಥ ಅರಿವು ಅಂತ ತಿಳ್ಕೊಂಡು ನಮ್ಮ ಎಲ್ಲರಿಗೂ ಅರಿವು ತಿಳ್ಕೊಂಡು ಎಲ್ಲರೂ ನಮ್ಮ ಸ್ವರೂಪದಾಗ ಇದ್ದಾರೆ ತಿಳ್ಕೊ. ಪರಸ್ಪರ ಪ್ರೇಮ ಪ್ರಾಮಾಣಿಕತೆ ಬೆಳೆಸ್ಕೊಂಡು ಹೋಗು. ಅಶಾಂತಿ ಕಾರಣ ಎಲ್ಲರೂ ದೇವ್ರ ಸ್ವರೂಪ ಕಂಡ್ವಿ ಅಂದ್ರೆ ಬಡದಾಟನ ಬರುದಿಲ್ಲ. ಬೇರೆ ಕಂಡ್ವಿ ಅಂದ್ರೆ ಬೇರೆ ಭಾವ, ಭೇದ ಭಾವ ಕಂಡ್ವಿ ಅಂದ್ರೆ ಅವ್ರು ಬೇರೆ ನಾವು ಬೇರೆ ಭಾವ ಕಂಡ್ವಿ ಅಂದ್ರೆ ಬಡದಾಟ ಬರ್ತದೆ. ಮತ್ತು ಜೀವಿಗಳನ್ನು ಸಂತೋಷಗೊಳಿಸಿಬಿಟ್ಟ ಕಲ್ಲಿನ ಗೊಂಬೆಗೆ, ಕಿಟಕಿ ಗೊಂಬೆಗೆ ಸುಣ್ಣ ಬಣ್ಣ ಬಡ್ಕೊಂತ ಕೂತು ಸುಣ್ಣ ಬಣ್ಣ ಗಂಧ ಕುಂಕುಮ ಬಡಿದ್ರೆ ಸುಣ್ಣ ಬಣ್ಣ ಬಡಿದ್ವಿ. ಯಾಕಂದ್ರೆ ದೇವ್ರ ಮೂರ್ತಿ ನಿಮ್ಮ ಫೋಟೋ ಬೇರೆ, ನೀವು ಬೇರೆ ಹೌದಲ್ಲ? ನಿಮ್ಮ ಫೋಟೋನ ನೀವನ, ನಿಮ್ಮ ಫೋಟೋನ ನೀವು ಅಲ್ಲ. ಅದರಂತೆ ದೇವ್ರ ಮೂರ್ತಿ ದೇವ್ರಲ್ಲ. ಅದಕ್ಕೆ ನಿಮ್ಮ ಫೋಟೋಕ್ಕೆ ಮಾಡಿದ್ದು ನಿಮ್ಗೆ ಹೆಂಗೆ ಮುಟ್ಟೋದಿಲ್ಲ, ಹಂಗೆ ದೇವ್ರ ಮೂರ್ತಿ ದೇವ್ರ ಮಾಡಿದ್ದು ದೇವ್ರು ಮುಟ್ಟೋದಿಲ್ಲ. ಮೊನ್ನೆ ಬೆಂಗಳೂರಾಗ ನಾಗದೇವತೆ ಗುಡಿಯಾಗ ಅಲ್ಲಿ ಅದನ್ನು ಸ್ಥಾಪನೆ ಮಾಡಿದ ಜೀವಿಗಳಿಗೆ ಅನ್ನದಾನ ಮಾಡ್ತೀವಿ, ಜ್ಞಾನದಾನವನ್ನು ಮಾಡು, ಅನ್ನದಾನ ಕೂಡ ಜ್ಞಾನದಾನ ಮಾಡು, ಈ ಅಜ್ಞಾನ ಕೆಲಸ ಬಿಡು ಅಂತ ಹೇಳ್ಬೇಕು. ಅವಾಗ ಆ ನಾಗದೇವತೆಯನ್ನು ಗುಡಿ ಮಾಡ್ಕೊಂಡು ಆ ನಾಗದೇವತೆಯನ್ನು ದೇವರಂತ ಅನ್ನೋದ ದೆವ್ವ ಬ್ರಹ್ಮ ಕಾಡಕತ್ತಿತ್ತವ. ನಮ್ಗೆ ಹಿಂಗೆ ಭಾಳ ಕಾಡಕತ್ತಿತ್ತು. ಬಂದು ಕೇಳ್ಕೊಂಡು ಹಿಂಗೆ ಐತಿ ನಿಮ್ಮ PhD.
ಜ್ಞಾನ, ತತ್ವಜ್ಞಾನ. ತತ್ವಜ್ಞಾನ ನಡೆಸ್ಬಿಟ್ಟು ನೀನು ಸ್ವರೂಪ ಜ್ಞಾನ ಬಿಟ್ಕೊಟ್ಟು ದೇವ್ರು ಬೇರೆ ಅದ ಅಂತ ಹೇಳಪ್ಪಾಗ ಮೂರ್ಖ. ದೇವ್ರು ಬೇರೆ ಅದ ಅಂತ ಹೇಳ್ತಿ ಅಂತಂದ್ರೆ ದೇವರು ಅದು ದೇವರು ಅಂತ ಪೂಜೆ ಮಾಡಕ್ಕೆ ಸುಣ್ಣ ಬಣ್ಣ ಮಾಡಕತ್ತಿ ಅಂತಂದ್ರೆ ನಿನ್ನ ನರಕ ಆಕತಿ ಅಂತ ಹೇಳಿ, ನಿಮಗೆ ನರಕ ಆಕತಿ ಅಂತ ಹೇಳಿ. ದೇವ್ರು ಅಲ್ಲದ್ದನ್ನು ದೇವ್ರು ಅಂತೇಳಿ, ಪಂಚಾಮೃತ ಅಲ್ಲದನ್ನ ಕೆಡ್ಲಾರದ್ದು, ಕೆಡ್ಲಾರ್ದೆ ಕೆಡ್ತಾವು, ಅದೇ ಕೆಟ್ಟ ಹುಳ ಬೀಳ್ತಾವ್ರಿ. ಆಮೇಲೆ ಕೆಡೋದಕ್ಕೆ ಅಮೃತ ಅಂತೀಯಲ್ಲ ಅಂತ ಹೇಳಿ ಜನರಿಗೆ ಸುಳ್ಳು ಹೇಳ್ತೀಯಲ್ಲ. ಜೀವಿಗಳಲ್ಲಿ ಪರಮ ಸ್ವರೂಪಿಗಳದಾರ, ಪರಮಾತ್ಮ ಸ್ವರೂಪಿಗಳದಾರ. ಪರಮಾತ್ಮ ಸ್ವರೂಪಿ ದೇವ್ರಿಗೆ ಸುಳ್ಳು ಹೇಳ್ತೀಯಲ್ಲಿ. ಈ ಜೀವ ಚೈತನ್ಯ ಇದ್ದಂಥ ಅರಿವಿದ್ದಂಥ ದೇವರಿಗೆ ಅರಿವಿಲ್ಲದ ಗೊಂಬೆಗೆ ದೇವರಂತ ಇಂಥ ಹುಚ್ಚ ದೇವರು ಅಂತ ಅಭಿಷೇಕ ರುದ್ರಾಕ್ಷ ಅನ್ನೋದು ಅಲ್ಲದ ಕೌದನ್ನು ಈ ತಪ್ಪು ಹೆಸರಿಟ್ಟುಕೊಂತ ಜನರು ಮರಳು ಮಾಡ್ತೀರಲ್ಲ, ನಿಮಗೆ ನರಕ ಆಕತ್ತೆ ಅಂತ ಹೇಳಿ. ಬ್ರಾಹ್ಮಣರಿಗೆ ಗೊತ್ತು ನರಕ ಆಕತ್ತೆ. ವೇದಗಳ ಅಧ್ಯಯನ ಮಾಡಿ ಜನರಿಗೆ ಸರಿಯಾಗಿ ತಿಳಿಸ್ರಿ ಅಂತ ಹಿಂದೆ ಅವ್ರು ಕೊಟ್ಟರು ಅಧಿಕಾರ. ನಿಮ್ಗೆ ಅಧಿಕಾರ ಕೊಟ್ಟರೆ ನೀವು ಸರಿಯಾಗಿ ತಿಳಿಸ್ಬಿಟ್ಟು ಇಲ್ಲದ ಗೊಂಬೆ ಸಹಿ ಮಾಡಿ ಚರಿತ್ರೆ ಬರೆದು ಕತೆ ಬರೆದು ಜನರ ಅಜ್ಞಾನ ಕುಕ್ಕರ ನುಗ್ಸಿರಿ. ಜ್ಞಾನಕ್ಕೆ ದಾರಿ ಮಾಡಬೇಕು, ಅಜ್ಞಾನಕ್ಕೆ ದಾರಿ ಮಾಡಬೇಕು ಅಂತ ಹೇಳಿ ಹೌದು. ಅದು ಒಪ್ಕೊಂಡು ಇಲ್ಲಿ ಜ್ಞಾನ ನಡೆದು ಬರ್ತೀನಿ ಅಂತ ಬೇಕಾದಾಗ ನೀವು ಯಾವಾಗ ಕರೆಸ್ತೀವ ಬರ್ತೀನಿ, ಒಂದು ತಿಂಗಳು ಇರ್ತೀನಿ, ತತ್ವ ನಿವ್ವಳ ತತ್ವ ವಿಚಾರ ಹೇಳ್ತೀನಿ. ಈ ಗೊಂಬೆ ಆಟ ತೆಗೆದು ಬಿಡೋದು. ಹಂಗೆ ಯಥಾರ್ಥ ಜ್ಞಾನ ಮಾಡ್ಕೊಳಕ್ ಹೇಳಿ. ಸುಳ್ಳು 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 ಪೂಜೆ, ಸುಳ್ಳು ಗೊಂಬೆ, ಸುಳ್ಳು ದೇವ್ರನ್ನೆಲ್ಲ ಕೈ ಬಿಡು. ಇವೇನ್ ಮಾಡೋದು ಗೊಂಬೆ ಮಾಡಿ ಅಂತಂದು ನೀನ ಅದಕ್ಕೆ ಎಲ್ಲ ಮಾಡಿ ನೀನ ಅದಕ್ಕೆ ಉದಾಹರಣೆ ಉಪಯೋಗ ದೇವ್ರ ಅಲ್ಲದ್ದು ಹೌದಲ್ರಿ? ದೇವ್ರನ್ನ ಅದು ಹೌದಾ? ಅಲ್ಲ. ಮತ್ತೆ ದೇವ್ರು ಯಾರು? ನೀವು ದೇವ್ರು ಅದಲ್ಲ. ಅರಿವು ಐತಿಲ್ಲ ನಿಮ್ಮಲ್ಲಿ, ಸರ್ವ ದೇವರು. ಅರಿವು ಇದ್ದವ್ರೆಲ್ಲ ದೇವ್ರು ಅಂತ ತಿಳ್ಕೊ ಅಲ್ಲಿ. ಬರೋ ಪ್ರಾಮಾಣಿಕತನ ಹೊರಗೆ ಬಂದು ಬಹಿರಂಗಕ್ಕೆ ಬಂದ್ರೆ ಪ್ರಾಮಾಣಿಕತನ, ಅಂತರಂಗದ ಯಜ್ಞದ ಕರ್ಮ, ಹೋಮದ ಕರ್ಮ, ಹವನದ ಕರ್ಮ, ಅಭಿಷೇಕ ಅಂತ ಎಲ್ಲ ಸುಳ್ಳು, ಎಲ್ಲ ತಪ್ಪು. ಅಭಿಷೇಕ ಅಂದ್ರೆ ತಪ್ಪು ತಿಳ್ಕೊಂಡ್ವಿ, ರುದ್ರಾಕ್ಷಿ ತಪ್ಪು ತಿಳ್ಕೊಂಡ್ವಿ, ರುದ್ರಾಕ್ಷ ಗಿಡದ ಬರೀ ಛತ್ರಿ.
ವಿಭೂತಿ ಅಂತ ವಿಭೂತಿ ಅಂದ್ರೆ ಪಂಚಮಹಾಭೂತವಾದಂಥ ಪಂಚಮಹಾಭೂತ ವಿಕಾರ ರಹಿತವಾದಂಥ ಇರುವೇನೈತೆ ಅದು ವಿಭೂತಿ. ಅದನ್ನು ಧರಿಸು, ಅದನ್ನು ಧರಿಸು, ಅದ ನಾನು ತಿಳ್ಕೊ, ಅದ ನನ್ನ ಸ್ವರೂಪ, ಅದ ಮೂಲ ನನ್ನ ಸ್ಥಿತಿ ಅಂತ ತಿಳ್ಕೊ ಅಂದಾಗ ವಿಭೂತಿ ಹೆಚ್ಚಾಗತ್ತೆ. ಆ ಗೂಡು ಸುಟ್ಟು ಬೂದಿ ಹಣಿಗೈತಿ, ಹಣಿ ನೀನ, ಹಣಿ ನೀನ, ಡುಬ್ರಿನ, ಕಾಲಿನ, ಕೈನ, ಯಾವ್ದು ನೀನ, ಯಾವ್ದು ನಾವು ನೀ ಹೆಂಗಕ್ಕಿ? ನಂದಂತ ಒಮ್ಮೆ ಅಂತಿ, ನಾನಂತ ಒಮ್ಮೆ ಅಂತಿ. ಒಂದರ ಗಟ್ಟಿ ಐತೆ ತಿಳ್ಕೊಳಕಿಲ್ಲ. ಬಿಡ್ರಿ ಅದನ್ನ, ನಂದು ನಾನು ಒಂದು ಬಿಡ್ರಿ. ಆ ನಾನು ನಂದು ಒಂದು ಕೆಲವಕ್ಕೆ ಕಾರಣದಂತ ಅರಿವು ಏನೈತಿ ಅದು ನೀನು. ಅದು ತತ್ವ ವೇದಗಳ ವೇದಗಳು ಹೇಳವು. ಒಂದು ವೇದಗಳು ಹೇಳಿದ್ದು ಅಂದ್ರೆ ನೀ ಮಾಡಕತ್ತಿದ್ದೇನೋ ಒಂದು ತೆಗೆಯೋ ದೇವ್ರ ಮೂರ್ತಿ ಅಂತ. ಅದಕ್ಕೆ ಯಥಾರ್ಥ ವಿಚಾರ ಮಾಡಿ ಯಥಾರ್ಥ ಧ್ಯಾನ ಮಾಡಿಕೊಂಡು ಸತ್ಸಂಗ ಬಳಸ್ಕೊಂಡು ನೀವೇ ಪೂಜೆ ಎಲ್ಲ ವೇದಗಳಲ್ಲಿ ಮೂರ್ತಿ ಪೂಜೆ ಹೇಳಿಲ್ಲ. ಮೂರ್ತಿ ಪೂಜೆ ಯಾವಾಗ ಶುರುವಾತು? ವ್ಯಾಸ 18 ಪುರಾಣ ಬರನಲ್ಲ, ವ್ಯಾಸ 18 ಪುರಾಣ ಬರೆದ 18 ಗೊಂಬೆ ತಯಾರದು, 18 ದೇವರು ತಯಾರದು, 18 ಜಾತಿ ತಯಾರದು, 18 ಗುಂಪು ತಯಾರು ಬಡದಾಡ. ಇದರಿಂದ ಹಿಂದೂಸ್ತಾನದೊಳಗೆ ಅಧ್ಯಾತ್ಮ ಕೆಟ್ಟದ್ದು. ಸಮಾಜಕ್ಕೆ ಸುಳ್ಳು ಸುಳ್ಳು ಕತ್ತಿ ಬರೆದು ಜನರು ಹುಚ್ಚಿಡ್ತಿದ್ರು. ಅದು ಜನರಿಗೆ ಹುಚ್ಚಿಡಿದ್ರೆ ತಪ್ಪು ಬರುತ್ತೆ, ಸುಳ್ಳು ಕತ್ತಿ ಬರೆದು ತಪ್ಪು ಅಂತಂದು ಕೈ ಕಡ್ಕೊಂಡು ಪರಿಚಿತ ಮಾಡಿ ಕೈ ಕಡ್ಕೊಳ್ಳೋದು 18 ಪುರಾಣ ಸುಟ್ಟು ಬಿಟ್ಟಿದ್ರೆ ಜನರು ಇಷ್ಟು 18 ಜಾತಿಯಾಗಿ ಬಡದಾಡ್ತಿದ್ರು. ಆ ಜಾತಿ 18 ಪುರಾಣ ಹಿಡ್ಕೊಂಡು ಬಡದಾಡಕತ್ತಿದ್ರು. ಅಂಬಾ ದೇವಿ ಪುರಾಣ ಹಿಡ್ಕೊಂಡು ಬಾಸಾರ್ ಕ್ಷತ್ರಿಯ ನಮ್ಮನೆ ಗುಂಪು ಇದು. ಆ ಪುರಾಣ ಹಿಡ್ಕೊಂಡು ಅವು ಏನು ಸಂಬಂಧ ಇಲ್ಲ, ಕಥೆ ಅವು ಕಲ್ಪನಾದ ಕಥೆ. ಕಲ್ಪನಾದ ಕಥೆನ ಶ್ರೇಷ್ಠ ಅಂತ ಬಿಟ್ಟು ವೇದ ಕಲ್ಪನಾದ ಕಥೆನ ಶ್ರೇಷ್ಠ ಅಂತ. ರಾಮಾಯಣ ಮಹಾಭಾರತ ಕಲಿಸ್ತವು, ತಪ್ಪವು.
ಪ್ರಕಾಶಮಾನವಾದ ಇರುವು, ಆ ಇರುವಿನೊಳಗೆ ರತ್ನಾಗಿರುವುದು. ಆ ಸ್ವರೂಪದಲ್ಲಿ ಮೂರು ಪೂರ್ಣ ಪ್ರಕಾಶ ಅರಿವು ಇರುವಿನೊಳಗೆ ನಾನು ತಿಳ್ಕೊಂಡು ಸುಮ್ಮನೆ ಇರುವುದು ಮಹಾಭಾರತ. ಪಂಚ ಪಾಂಡವರು ಯಾರು? ಈಗ ಮಾಡ್ತೀರಿ ಪಾಂಡವರ ಕುಳ್ಳು ಮುಂದೆ ಮನೆ ಮುಂದೆ ಇಟ್ಟು ತಿರುಪಾಳಿಗೆ ಬಿಡ್ರಿ ಸಗಣಿ ಹುಚ್ಚು. ಪಾಂಡವರಂದ್ರೆ ಪಂಚ ಪಾಂಡವ, ಪಂಡು ಪುತ್ರ ಪಾಂಡು ಶುದ್ಧವಾದ ಇರುವು. ಪಾಂಡುಪುತ್ರ ಅಂದ್ರೆ ಅವನ ಮಕ್ಕಳು ಅಂದ್ರೆ ಗುಣ, ಅವನು ಇರುವು ತತ್ವ ಚಿತ್ತು ಆನಂದ ನಿತ್ಯ ಪರಿಪೂರ್ಣ ಪಂಚಲಕ್ಷಣ ಪರಮ ಸ್ವರೂಪ ಏನೈತಿ ಅದು ಪಾಂಡವ. ಆ 5 ಲಕ್ಷಣಕ್ಕೆ ಏನು ಮಾಡಿದ? 5 ಗೊಂಬೆ ಮಾಡಿದ. ಅಜ್ಞಾನದೊಳಗೆ ಅನೇಕ ಕಲ್ಪನೆಗಳಿದ್ದಾವು, 101 ಅಜ್ಞಾನದ ಕಲ್ಪನೆಗಳು, 101 ಜ್ಞಾನದ ಕಲ್ಪನೆ 5. 5 101 ಹೆಸರು ಕೊಟ್ಟು ವ್ಯಕ್ತಿಗಳು ಮಾಡಿ ಚರಿತ್ರೆ ಮಾಡಿ ಬಡದಾಡಕೈತಿ. ಕುರುಕ್ಷೇತ್ರ ಧರ್ಮಕ್ಷೇತ್ರ ಮಾಮಕ ಪಾಂಡವ ಸೇವೆ ಅಂತೇಳಿ ಕತೆ ಬರೋದು. 101 ಮಂದಿ ಬಡ್ದಾಕೈತೆ. ಅದ್ರಾಗ ಅಲ್ಲೇ ಅಂದ ಕತೆ ಸುಳ್ಳ ಕತೆ ಬರೋದು ಬಡದಾಡಕೈತಿ. ಅದ ಇದು ಏನೈತಿ ಸೋದರ ವಧಿ. ರಾಮಾಯಣ ಅಂದ್ರೆ ಹಾರದ್ರ ಗಾದರ ಕತೆ. ಅಲ್ಲೇನು ಬರ್ತದೆ? ಅವನ ಹೆಂಡತಿ ಅವನು ಓಡಿಸ್ಕೊಂಡದ, ಅವನ ಹೆಂಡತಿ ಅವ ಓಡಿಸ್ಕೊಂಡದ, ಹೌದಲ್ಲ? ಅವನ ಹೆಂಡತಿ ಅವನ ಮೂಲಿ ಮುಕ್ಕು ಓದ್ಬಿಟ್ಟ, ಹೌದಲ್ಲ? ಬರೀ ಇದೆ ರಾಮಾಯಣದಾಗ. ರಾಮಾಯಣದಾಗ ವಿಚಾರದ ಸುದ್ದಿ, ಮಹಾಭಾರತದಾಗ ಅಣ್ಣತಮ್ಮರು ಬಡದಾಡ ಸುದ್ದಿ. ಅದಕ್ಕೆ ವಧಿ ಏನು ಹಾದರದ ಕಥೆ ಏನು ಆದರ ಸರ್ವಜ್ಞ ಸೂರ ಹೊಲಿಯ ಅಂತ ಹೇಳಿ ಅದನ್ನು ಅದಕ್ಕೆ ಅದು ಇದು ಅವೆಲ್ಲ ಕತೆ, ಕಲ್ಪನಾ ಕತೆ. ಮಹಾಭಾರತನಲ್ಲಿ, ರಾಮಾಯಣದಲ್ಲಿ, ಭಗವದ್ಗೀತಾನೇ ಇರಲಿ, ಭಗವದ್ಗೀತೆ ಕತೆ ಕಲ್ಪನಾ ಕತೆ ಅದು. ವೇದ ಉಪನಿಷತ್ತುಗಳ ಜನರಿಗೆ ತಿಳಿಸ ಕಥಾ ರೂಪದಿಂದ ಬರೆದದ್ದು. ಕೃಷ್ಣ ಕೃಷ್ಣನ ಗೊಂಬೆ ಮಾಡಿ ಅದು ಬಂದ ಗದಾ ಚಕ್ರ ಹಿಡ್ಕೊಂಡ ಹಾವಿನ ಮ್ಯಾಗ ಮುಕ್ಕೊಂಡ ನೋಡ್ರಿ. ಏನ್ ಸುಳ್ಳು ಕತೆ, ಸುಳ್ಳು ಫೋಟೋ ಮಾಡಿಕೊಟ್ಟು ಅವನು ಅವಕ್ಕೆ ಸುಣ್ಣ ಬಣ್ಣ ಬಡ್ಕೊಂಡ್ ಬಿಟ್ರಿ, ಎಲ್ಲ ಬಿಡ್ರಿ. ಅಜ್ಞಾನ ಕೆಲಸ, ಅಷ್ಟು ಅಜ್ಞಾನ ಕೆಲಸ. ಎಷ್ಟು ಮೂರ್ತಿ ಪೂಜೆ ಮಾಡ್ತಿದ್ರು ಅಷ್ಟು ಅಜ್ಞಾನ ಕೆಲಸ, ತಪ್ಪು ತಿಳುವಳಿಕೆ ಕೆಲಸ. ದೇವರ ದೇವರೆಲ್ಲ ಮಣ್ಣು ಬಿಟ್ಟು ಮಡಿತಿಲ್ಲ.
ಅಂತ ಶ್ರುತಿ ಸಾರುವ ಹೊತ್ತಿನಾಗ ಯಥಾ ಪ್ರಕಾರ ವಿಚಾರ ಮಾಡ್ಕೊಂಡು ತಿಳ್ಕೊಂಡು ಜ್ಞಾನ ಮಾಡ್ಕೊಂಡು ನೀವು ಜ್ಞಾನ ಮಾಡ್ಕೊಳಕ್ಕೆ ಅದು ಮನುಷ್ಯ ಜನ್ಮದ ಲಾಭ. ಮನುಷ್ಯ ಜನ್ಮ ಲಾಭ ಯಾವುದು? ಕೆಲಸ ಇಲ್ಲ. ಜ್ಞಾನ ತಿಳ್ಕೊಂಡ್ರೆ ನಿಮ್ಮ ಸ್ವರೂಪ ಜ್ಞಾನ ವಿಚಾರ ಮಾಡಿದ್ರೆ ಈ ಶರೀರ ಏನೈತಿ, ಇಂದ್ರಿಯಗಳು ಕನಸು ಶರೀರ ಎಲ್ಲ ಆಗು ವಿಕಾರ ಎಲ್ಲ ಇರ್ತಕ್ಕಂಥ ಅರಿವೇನೈತಿ, ಅರುವ ಪರಮ ಸ್ವರೂಪ ಅದ ನನ್ನ ಇರುವು ತಿಳ್ಕೊಂಡು ಸುಮ್ಮನೆ ಇರಕ್ಕೆ ಒಳಗಾದ್ರೆ ಸುಮ್ಮನೆ ಇರ್ಬೇಕು. ಹೊರಗೆ ಬಂದರೆ ಎಲ್ಲರೂ ನಾನ, ಎಲ್ಲವೂ ನಾನ ಅಂತ ಸಾಮಾನ್ಯ ಇದು ನಮ್ಮ ಕೆಲಸ. ಇದು ಮಾಡಿದ್ವಿ ಅಂತ ಮುಂದೆ ಹುಟ್ಟು ಸಾವು ನಮ್ಗೆ ಇಲ್ಲ ಎಲ್ಲ ಅಂತ ಬಿಟ್ಟು ಏನಾರು ತಿಳ್ಕೊಂಡು ಏನಾರು ಮಾಡ್ಕೊಂಡು ಹುಟ್ಟು ಸಾವು ತಪ್ಪಿದ್ದಲ್ಲ, ನರಕ ತಪ್ಪಿದ್ದಲ್ಲ. ಪೂಜೆನ ಮಾಡುದಿಲ್ಲ. ಪೂಜೆ ಅಲ್ಲಿ ಅಂತಃಕರಣದ ಸಂತೋಷ ಕೊಡುತ್ತೀವಿ. ಅಂತಃಕರಣ ಇಲ್ಲ, ಅದು ಸಾಧನೆ ಇಲ್ಲ. ಕಲ್ಲು ಕಟ್ಟಿಗೆ ಗೊಂಬೆ ಅದ್ರಾಗೆ ಅಂತಃಕರಣ ಇದೆ. ನೀ ಕೊಟ್ಟದ್ದು ಅಪ್ರ ಕಡೆ ಹಾಕು, ದೇವರ ಕಡೆ ಬಾ, ದೇವ್ರ ಕಡೆ ಕೈ ಮಾಡಿ ಹುಟ್ಟು ತಿನ್ನೋದು ನೀನು ಅಂತಾರೆ. ಪೂಜೆ ಮಾಡುವಾಗ ಅಂತಾರೆ, ಅಭಿಷೇಕ ಮಾಡುವಾಗ ಅಂತಾರೆ, ಯಜ್ಞ ಮಾಡುವಾಗ ಸಮರ್ಪಯಾಮಿ ಅಂತಾರೆ, ಎಲ್ಲದೂ ಸಮರ್ಪಯಾಮಿ ಅಂತ. ಎಲ್ಲ ವಿಷಯಗಳನ್ನ ಎಲ್ಲನೂ ಒಂದೊಂದು ಒಂದೊಂದು ಸಮರ್ಪಯಾಮಿ ಅಂದ್ರೆ ಕೊಟ್ಟಿ ಇನ್ನೊಬ್ಬರಿಗೆ ದೇವರಿಗೆ ಕೊಟ್ಟದ್ದನ್ನ ತಿರುಗಿ ನೀನು ಭೋಗ ಮಾಡಕ್ಕೆ ಅಧಿಕಾರ ಏನೈತಿ? ಕೊಟ್ಟದ್ದನ್ನ ಈ ಕೊಟ್ಟದ್ದನ್ನ ಭೋಗ ಮಾಡಕ್ಕೆ ಅಧಿಕಾರ ಏನೈತಿ? ಇದು ನಂದವನ್ನ ಅಧಿಕಾರ ಏನೈತೆ? ದೇವ್ರಿಗೆ ಕೊಡ್ತೀನಿ ಅಂತ ಆಣೆ ಮಾಡ್ತೀರಿ, ತಿರುಗಿ ಭೋಗ ನೀವು ಮಾಡ್ತೀರಿ. ಚೈತನ್ಯಲ್ಲಿ ಇಲ್ಲ, ಅರಿವಲ್ಲಿ ಇಲ್ಲ. ಅದಕ್ಕೆ ಸುಳ್ಳು ಸುಳ್ಳು ಹೇಳಿ ಬಾಯಲ್ಲಿ ಸುಳ್ಳು ಒಡ ಒಡ ಅಂತ ನೀವು ಬಿಡ್ರಿ ಅಂತ ಗೊತ್ತು. ನಾಟಕಿ ನಾಟಕಿ ಪೂಜೆ, ನಾಟಕಿ ಅದ್ರ ನಾಟಕಿ ಪೂಜೆ, ನಾಟಕಿ ಅಭಿಷೇಕ, ನಾಟಕಿ ಯಜ್ಞ. ಅದಕ್ಕೆ ಯಜ್ಞ ಯಾಗಾದಿಗಳು ಮಾಡಿಸುತ್ತ ಪಿಶಾಚಿ ಪಿಶಾಚಿ ಕಾಡಕತ್ತಿರ್ತಾವಲ್ಲ, ಅಲ್ಲಿ ಯಜ್ಞ ಆಗಲ್ಲ. ಸರಿ.
ಮಾಡ್ಸಿದ್ರು, ಏನು ಮಾಡಿಸಿ ಬಿಟ್ಟಿದ್ರು, ಕಾಡಾಟ ತಪ್ಪಿದ್ರು. ಯಾಕೆ ಸುಳ್ಳು ಮಾಡ್ತೀರಿ? ನಿಜವಾಗಿ ಮಾಡೋದಿಲ್ಲ, ನಿಜವಾಗಿ ಮಾಡ್ರಿ. ಹೋಮ ಹವನ ಅಂದ್ರೆ ವಿಷಯಾದಿಗಳಲ್ಲಿ ವಾಸನ, ನಮ್ಮ ವಾಸನ ಸುಡುದ ಯಜ್ಞ. ನಮ್ಮ ವಿಷಯ ಆಸೆ ಐತಿ, ಅದನ್ನ ವಿಷಯದ ಸುಖ ಐತಿ, ಅದು ತೃಪ್ತಿ ಸುಟ್ಟು ತುಪ್ಪ ಹಾಕಿ ಸುಟ್ಟು ಏನ ಯಜ್ಞ ಮಾಡಿದ್ನಿ, ನಾ ಹೋಮ ಮಾಡಿದ್ನಿ, ಜಗತ್ ಶಾಂತಿ ಮಾಡಿದ್ನಿ. ಇಷ್ಟು ಯಜ್ಞ ಯಾಕಾಗಲಿ ಮಾಡ್ತಾರೆ? ಜಗತ್ ಶಾಂತಿ ಮಾಡಿದ್ ಜಗತ್ತೇ ಬಡದಾಟೆ ಆಕೈತಪ್ಪ, ಜಾತಿ ಬಡದಾಟೆ ಆಕೈತಿ, ಕುಲದ ಬಡದಾಟೆ ಆಕೈತಿ, ದೇಶದ ಬಡದಾಟೆ ಆಕೈತಿ, ರಾಷ್ಟ್ರ ರಾಷ್ಟ್ರಗಳ ಬಡದಾಟೆ. ಅದಕ್ಕೆ ಶಾಂತಿ ಆಗ್ಬೇಕಾದ್ರೆ ಒಳಗ ಶರೀರಾದಿಗಳು ತೋರ್ಯಾವು, ಇವೆಲ್ಲ ತೋರ್ಯಾವು, ಅಡಗ್ತಾವು. ಅದ್ರ ಅರಿವು ತೋರಿಲ್ಲ, ಅಡಗಿಲ್ಲ. ಅರಿವು ತೋರೈತನ, ಅರಿವು ಅಡಗೈತನ? ನಿದ್ಯಾಗ ಅರಿವು ಅಡಗೈತನ? ಎತ್ತರದಾಗ ಅರಿವು ತೋರೈತನ? ನಿದ್ಯಾಗ ಅರಿವು ಐತಿಲ್ಲ. ಮೂರು ಕಾಲದಾಗ ಅರಿವು ಐತಿ. ಅರಿವು ತೋರಿ ಅವು ಶರೀರಾದಿಗಳು ತೋರ್ತಾವು, ಅಡಗ್ತಾವು. ಹೌದಲ್ಲ? ವಿಷಯಗಳು ತೋರಿ ಅಡಗ್ತಾವು, ಶರೀರ ತೋರಿ ಅಡಗ್ತದೆ. ಈ ಶರೀರ ಕನಿಷ್ಠ ಕನಿಷ್ಠ ಈಗೆಲ್ಲ ಇವು ಎರಡೂ ಶರೀರ ನಿದ್ದೆ ಆಗಿಲ್ಲ. ಅನಿದ್ದೆ ನಿನ್ನವಾಗ ಅರಿವಿನಾಗ ಐತೇನ? ನಿದ್ದೆ ಅರಿವಿನಾಗಿಲ್ಲ. ಅರಿವು ನಿದ್ದೆಯನ್ನು ಅರಿತೈತಿ, ನಿದ್ದೆ ಅರಿವನ್ನು ಅರ್ಥತನ ಇಲ್ಲ. ಅದು ಈಗ ವಿಚಾರ ಮಾಡ್ರಿ, ವಿಚಾರ ಮಾಡ್ಕೊಂಡು ಧ್ಯಾನ ಮಾಡ್ಕೊಂಡು ಮುಕ್ತರಾಗೈತಿ. ಇದು ಸಂಸ್ಕಾರ ಬೆಳೆಸುವಂತ ಹೋಗ್ಲಿತ್ತೆ. ಅವರು ರೂಢಿ ಹಾಕಿ ಹೋದ್ರೆ ಅದನ್ನು ಎಲ್ಲಿ ಸಂಸ್ಕಾರ ಹೋಗಿ ಯಾವ ಊರಿಗೆ ಶಾಂತಿ ಐತಿ, ಆ ಮನಿ ಶಾಂತಿ. ಎಲ್ಲಿ ಸಂಸ್ಕಾರ ಇಲ್ಲ ಮನಿ ಶಾಂತಿ ಆಗಿಲ್ಲ, ಊರು ಶಾಂತಿ ಆಗುದು, ಆ ವ್ಯಕ್ತಿ ಶಾಂತಿ ಆಗುದು. ಶಾಂತಿ ಬೇಕಂದ್ರೆ ಇನ್ನು ಸ್ವಲ್ಪ ಜ್ಞಾನ ಬೇಕು. ಯಥಾರ್ಥ ಜ್ಞಾನ ಮಾಡ್ಕೊಂಡು.